VR ಚಾನಲ್ನಿಂದ ನಾನು LalithaRamachar.
ಇವತ್ತು ನಾವು ಚಳಿಗಾಲಕ್ಕೆ ಅಂದರೆ ಧನುರ್ಮಾಸದಲ್ಲಿ ಮಾಡುವಂಥ ಅಕ್ಕಿ ಹೆಸರುಬೇಳೆ ಸಿಹಿ ಪೊಂಗಲ್ ಮಾಡಿ ತೋರಿಸೋಣ. ಈಗ ಧನುರ್ಮಾಸದಲ್ಲಿ ದೇವರ ನೈವೇದ್ಯಕ್ಕೆ ಈ ಸಿಹಿ ಪೊಂಗಲ್, ಖಾರ ಪೊಂಗಲ್ ಅಂದರೆ ಹೆಸರುಬೇಳೆ ಅಕ್ಕಿ ಮಿಶ್ರಣ ಮಾಡುವಂಥದ್ದು ತುಂಬ ಮಾಡ್ತಾರೆ. ಅದು ಹೇಗೆ ಮಾಡೋದು, ನಾನು ಹೇಗೆ ಮಾಡಿದ್ದೀನಿ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋದು ಅಕ್ಕಿ, ಹೆಸರುಬೇಳೆ, ಬೆಲ್ಲ, ಬೆಲ್ಲದ್ದು ದ್ರಾಕ್ಷಿ, ಗೋಡಂಬಿ, ಒಣ ಕೊಬ್ಬರಿ ತುರಿ, ತುಪ್ಪ, ಏಲಕ್ಕಿ ಇಷ್ಟು ಬೇಕಾಗುತ್ತೆ. ಈಗ ಹೇಗೆ ಮಾಡೋದು ನೋಡೋಣ. ಮೊದಲು ಒಂದು ಬಾಣಲೆಗೆ ನಾನು 1 ಕಪ್ ಹೆಸರುಬೇಳೆ ಮತ್ತು 1 ಕಪ್ ಅಕ್ಕಿ ತಗೊಂಡು ಹುರ್ಕೊಂಡೆ. ತುಂಬ ಹುರಿಯೋದು ಅಂದರೆ ಬೇಡ, ಚೆನ್ನಾಗಿ ಬಿಸಿ ಆಗಬೇಕು. ಕೈ ಮುಟ್ಟಿದ್ರೆ ಬಿಸಿ ಆಗುವಷ್ಟು ಅದನ್ನು ಹುರಿದು ಒಂದು ಕುಕ್ಕರ್ಗೆ ಹಾಕಿ ನೀರು ಹಾಕಿ ತೊಳೆದು, ಅದನ್ನು ಮೊದಲು ತೊಳೆದಿರಲ್ಲ, ಅದಕ್ಕೆ ಆಮೇಲೆ ತೊಳೆದು ಅದಕ್ಕೆ ನಮ್ಗೆ ಎಷ್ಟು ಬೇಕೋ ನೀರು ಒಂದು ಚಮಚ ಬೇಕಾದ್ರೆ ಕಡಲೆಬೇಳೆ ಮಧ್ಯೆ ಮಧ್ಯೆ ಸಿಗೋ ಹಾಗೆ ಹಾಕ್ಕೊಂಡು ಅದಕ್ಕೆ 2 ರಿಂದ 3 ಅಥವಾ 4 ಕಪ್ ನಿಮಗೆ ನೀರಾಗಬೇಕಾದ್ರೆ ಕಪ್ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಕುಕ್ಕರಲ್ಲಿ 2ರಿಂದ 3 ಕೂಗ್ಸೋಣ. ಈಗ ಅದೇ ಬಟ್ಲಲ್ಲೇ ಯಾವ ಅಕ್ಕಿ ಹೆಸರುಬೇಳೆ ತೊಗೊಂಡಿದ್ವಲ್ಲ ಅದೇ ಬಟ್ಲಲ್ಲೇ ಬೆಲ್ಲ ತಗೊಂಡು, ಬೇಕಾದವರು ಇನ್ನೂ ಸ್ವಲ್ಪ ಸಿಹಿ ಜಾಸ್ತಿ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಇಷ್ಟೇ ಸಾಕು. ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಒಲೆ ಮೇಲಿಟ್ಟರೆ ಅದು ಚೆನ್ನಾಗಿ ಬೆಲ್ಲ ಕರಗಿ ಚೆನ್ನಾಗಿ ಉಕ್ಕು ಬರುತ್ತೆ. ಚೆನ್ನಾಗಿ ಬೆಲ್ಲ ಕರಗಬೇಕು. ಮತ್ತು ಪೂರ್ತಿ ಕರಗದ್ಮೇಲೆ ಉಕ್ಕುತ್ತೆ, ಅಂದರೆ ಪೂರ್ತಿ ಕರಗಿದೆ, ನೊರೆ ನೊರೆ ಬರುತ್ತೆ ನೋಡಿ, ಹೀಗಾಗ್ತಾ ಇರುತ್ತೆ. ಈ ಮಿಶ್ರಣಕ್ಕೆ ನಾವು ಈಗ ಬೆಂದಿರೋ ಹೆಸರುಬೇಳೆ ಕುಕ್ಕರ್ನಲ್ಲಿ ಬೇಯಿಸಿಟ್ಕೊಂಡಿದ್ದೀವಲ್ಲ ಹೆಸರುಬೇಳೆ ಅಕ್ಕಿ, ಅದನ್ನು ಇದಕ್ಕೆ ಈ ಬಾಣಲೆಗೆ ಅಂದರೆ ಈ ಬೆಲ್ಲದ ಪಾಕಕ್ಕೆ ಸೇರಿಸೋಣ. ಈಗ ಸಣ್ಣ ಉರಿನಲ್ಲಿರಲಿ, ಒಲೆ ಮೇಲೆ ಇರಲಿ. ಈಗ ಅದನ್ನು ಸೇರಿಸಿ ಚೆನ್ನಾಗಿ ಎಲ್ಲನ ಮಿಶ್ರ ಮಾಡೋಣ. ಮಿಶ್ರಣ ಮಾಡಿದ್ರೆ ಒಂದಕ್ಕೊಂದು ಹೊಂದ್ಕೊಂಡು ಘಮ ಘಮ ಅಂತ ರೆಡಿಯಾಗುತ್ತೆ. ಅದಕ್ಕೆ ನಾವೀಗ ಮುಂದೆ ಏನೇನು ಹಾಕಬೇಕು ಅಂತ ತೋರಿಸ್ತೀನಿ. ಏಲಕ್ಕಿ ಪುಡಿ, ಒಣ ಕೊಬ್ಬರಿ ತುರಿ, ಮತ್ತು ದ್ರಾಕ್ಷಿ ಹಾಗೆ ಹಾಕಿದೆ, ಒಗ್ಗರಣೆಗೆ ಹಾಕೋದಿಲ್ಲ. ಆಮೇಲೆ 1-2 ಚಮಚ ತುಪ್ಪ. ತುಪ್ಪ ನಿಮ್ಗೆ ಬೇಕಾದಷ್ಟು ಹಾಕ್ಕೊಳ್ಬೋದು, ಸ್ವಲ್ಪ ಹಾಕಿದ್ರೂ ಸಾಕು, ರುಚಿ ಚೆನ್ನಾಗೇ ಇರುತ್ತೆ. ಈಗೆಲ್ಲ ಹಾಕಿ ಪೂರ್ತಿ ಎಲ್ಲ ಬೆರ್ತಾದಾಗ ಅದು ಪಾಯಸ ಅಂದರೆ ಹುಗ್ಗಿ ಅಂದರೆ ಸಿಹಿ ಪೊಂಗಲ್ ರೆಡಿ ಆಗುತ್ತೆ. ಈಗ ಇನ್ನೊಂದು ಕಡಾಯಲ್ಲಿ ಇನ್ನೊಂದೆರಡು ಚಮಚ ಅಥವಾ 3 ಚಮಚ ತುಪ್ಪ ಹಾಕಿ ಈ ಗೋಡಂಬಿನ ಹುರಿದು ಅದಕ್ಕೆ ಸೇರಿಸೋಣ. ಗೋಡಂಬಿ ಕೆಂಪಗಾದ ತಕ್ಷಣ ಅದನ್ನು ಈ ಮಿಶ್ರಣಕ್ಕೆ ಸೇರಿಸಿದ್ರೆ ಸಿಹಿಯಾದ ಸಿಹಿ ಪೊಂಗಲ್, ಅಕ್ಕಿ ಹೆಸರುಬೇಳೆ ಪೊಂಗಲ್ ರೆಡಿಯಾಗುತ್ತೆ. ಸಾಮಾನ್ಯ ಧನುರ್ಮಾಸದಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಬೆಳಗಿನ ಜಾವ ಇಂಥದ್ದೇ ಒಂದು ಪ್ರಸಾದ ರೆಡಿಯಾಗುತ್ತೆ. ಚಳಿಗಾಲಕ್ಕೆ ಹೆಸರುಬೇಳೆ ಅಕ್ಕಿಯಿಂದ ಮಾಡೋ ಈ ಹುಗ್ಗಿ ಸಿಹಿ ಆಗ್ಬೋದು, ಖಾರ ಆಗ್ಬೋದು, ತುಂಬ ಉಪಯೋಗ ಶರೀರಕ್ಕೆ, ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಇದನ್ನು ನೀವು ಎಲ್ಲ ಮಾಡ್ಕೊಳ್ಳಿ, ರುಚಿಯಾಗಿರುತ್ತೆ. ನಿಮಗೆಲ್ಲ ನಮಸ್ಕಾರ.